ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಸುಧೀಂದ್ರ, ಭರತನಾಟ್ಯ ಕಲಾವಿದೆ ಹಾಗೂ ಸಾಹಿತಿ. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಹಾಗೂ ಶ್ರೀಮಾತೆ ಶಾರದಾ ಸಾಹಿತ್ಯ ವೇದಿಕೆ ಏರ್ಪಡಿಸಿರುವ, ಆಯೋಜಿಸಿರುವ ದೇಹಾಂಗ ದಾನದ ಕುರಿತು ಅರಿವನ್ನು ಮೂಡಿಸುವಂತಹ ಉಪನ್ಯಾಸದಲ್ಲಿ ನಾನು ಈಗ ಭಾಗವಹಿಸ್ತಾ ಇದ್ದೀನಿ. ದೇಹಾಂಗ ದಾನ ಎಲ್ಲಿ, ಹೇಗೆ, ಯಾಕೆ ಮಾಡಬೇಕು ಅನ್ನುವುದರ ಕುರಿತು ಈಗ ನಾವು ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ನೋಡಿ, ಮನುಷ್ಯ ಹುಟ್ಟಿದಾಗ ಬರುವುದೇ ಈ ದೇಹದ ಜೊತೆಗೆ. ನಿಜ, ದೇಹ ನಶ್ವರ ಅನ್ನುವಂಥ ಮಾತನ್ನು ನಾವು ಕೇಳಿದರೂ ಕೂಡ ನಮ್ಮ ದೇಹದಲ್ಲಿನ ಅಂಗಾಂಗಗಳು ಏನಿದೆಯಲ್ಲ, ಇವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದಾಗ ಮಾತ್ರನೇ ಈ ಒಂದು ದೇಹಕ್ಕೆ, ಜೀವಕ್ಕೆ, ಜೀವನಕ್ಕೆ ಬೆಲೆ ಅಲ್ವಾ? ಆದ್ದರಿಂದ ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ದುರದೃಷ್ಟವಶಾತ್ ಕೆಲವರಿಗೆ ಕೈ, ಕಾಲು, ಕಣ್ಣು ಅಥವಾ ನಮ್ಮ ದೇಹದ ಒಳಭಾಗಗಳು, ಕಿಡ್ನಿ ಇಂಥಗಳನ್ನು ಕಳೆದುಕೊಳ್ಳಬೇಕಾಗುವಂಥ ಸಂದರ್ಭಗಳು ಬರುತ್ತವೆ. ಆಗ ನಾವು ಸಮಾಜದಲ್ಲಿ ಬದುಕುವಂತಹ ಜನ, ಸಮಾಜದಲ್ಲಿ ಒಬ್ರಿಗೊಬ್ಬರು ಸಹಾಯ ಮಾಡುವಂತಹ ಒಂದು ಗುಣವನ್ನು ಬೆಳೆಸ್ಕೊಳ್ಳೋದು ಬಹಳ ಮುಖ್ಯ ಅಲ್ವಾ? ನಾವು ಸಮಾಜ ಪರವಾಗಿ ಕೆಲಸ ಮಾಡ್ತೀವಿ ಅಂದಾಗ ನಮ್ಮ ದೇಹದ ಅವಿಭಾಜ್ಯ ಅಂಗಗಳಾದ ಈ ನಮ್ಮ ಅಂಗಗಳನ್ನು ದಾನ ಮಾಡುವುದು ಕೂಡ ಒಂದು ದೇವರ ಪೂಜೆ ಮಾಡಿದಷ್ಟೇ ಒಂದು ಅತ್ಯುತ್ತಮವಾದ ಕಾರ್ಯ. ಇದರಲ್ಲಿ ಯಾವುದೇ ಒಂದು ಸಂದೇಹನೂ ಖಂಡಿತ ಇಲ್ಲ. ಆದ್ದರಿಂದ ದೇಹಾಂಗ ದಾನ ಅಂದರೆ ನಮ್ಮ ಅಂಗಾಂಗ ದಾನವನ್ನು ಮಾಡೋದೇನಿದೆಯಲ್ಲ, ಅದು ಅತ್ಯಂತ ಮುಖ್ಯವಾದ, ಬರೀ ಮುಖ್ಯವಾದ ಮಾತ್ರ ಅಲ್ಲ, ಪ್ರತಿಯೊಬ್ಬ ಪ್ರಜೆಯ, ಭಾರತೀಯನ ಹಾಗೂ ಪ್ರಪಂಚದಲ್ಲಿ ಯಾರೇ ಇರಬಹುದು, ಒಬ್ಬ ಮನುಷ್ಯ ಇನ್ನೊಬ್ಬನಿಗೆ ಮನುಷ್ಯನಿಗೆ ಮಾಡುವಂತಹ ಒಂದು ಕರ್ತವ್ಯ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಇಲ್ಲಿ ತಿಳಿದುಕೊಳ್ಬೇಕಾಗುವಂಥ ವಿಚಾರ. ಮತ್ತು ಈಗ ನೋಡಿ, ಭಾರತದಲ್ಲಿ ನಮಗೆ ಕಸಿ ಮಾಡೋದಕ್ಕೆ ಅಂಗಗಳ ತೀವ್ರವಾದ ಕೊರತೆಯಿಂದ ಹೋರಾಡ್ತಾ ಇದೆ ಅನ್ನೋದನ್ನು ಕೇಳ್ಪಟ್ಟಿದ್ದೀವಿ. ಹಾಗಾಗಿ ಎಷ್ಟೋ ಜನ ಅಂಗಾಂಗಗಳ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ. ಇಂಥವರಿಗೆ ನಾವು ಪ್ರತಿದಿನ ಕನಿಷ್ಠ 15 ರೋಗಿಗಳು ಅಂಗಾಂಗಗಳಿಗಾಗಿ ಕಾಯುತ್ತಾ ಸಾಯುತ್ತಾರೆ ಅನ್ನೋದು ಕೂಡ ಒಂದು ವರದಿಯ ಪ್ರಕಾರ ನಾವು ತಿಳಿದುಕೊಂಡಿದ್ದೀವಿ. ಅಂಗಾಂಗ ದಾನದ ಬಗ್ಗೆ ಜಾಗೃತಿ, ಆದ್ದರಿಂದ ಜಾಗೃತಿಯನ್ನು ಮೂಡಿಸುವುದು ಬಹಳ ಬಹಳ ಮುಖ್ಯವಾದ ವಿಚಾರ. ಈಗ ಯಾಕೆ ಅಂದರೆ, ಯಾರು ಅಂಗಾಂಗಗಳನ್ನು ಕಳೆದುಕೊಂಡಿರ್ತಾರೋ ಅವರು ಖಿನ್ನತೆಗೆ ಒಳಪಡ್ತಾರೆ. ಇದನ್ನು ಸೈಕಲಾಜಿಕಲ್ ಡಿಸಾರ್ಡರ್ ಅಂತ ಕೂಡ ಹೇಳ್ತಾರೆ. ಯಾಕೆಂದರೆ ನಮ್ಮಲ್ಲಿ ಸಮಾಜದಲ್ಲಿ ಒಂದು ಓಡಾಡೋಕ್ಕಾಗದೇ ಇದ್ದರೆ ಅಥವಾ ನಮ್ಮ ಕೆಲಸವನ್ನು ನಾವೇ ಮಾಡ್ಕೊಳ್ಳೋಕೆ ಸಾಧ್ಯವಾಗದೆ ಇನ್ನೊಬ್ಬರ ಮೇಲೆ ನಾವು ಸದಾಕಾಲ ಡಿಪೆಂಡ್ ಆಗಿರಬೇಕು ಅನ್ನುವಂಥ ವಿಚಾರ ಬಂದಾಗ ಏನಾಗುತ್ತೆ, ಖಂಡಿತವಾಗಿಯೂ ಆ ಮನುಷ್ಯ ಖಿನ್ನತೆಗೆ ಒಳಗಾಗ್ತಾನೆ. ಆದ್ದರಿಂದ ದೇಹಾಂಗ ದಾನವನ್ನು ಆಯೋಜಿಸಿರುವಂತಹ ಸಂಸ್ಥೆಗಳು ನಮ್ಮಲ್ಲಿ ಈ ಒಂದು ಅರಿವನ್ನು ಮೂಡಿಸ್ತಾರೆ. ಯಾಕೆ ನಾವು ದೇಹಾಂಗ ದಾನವನ್ನು ಮಾಡಬೇಕು ಅನ್ನೋದನ್ನು ನಮಗೆ ಈ ಒಂದು ಇಂಪಾರ್ಟೆನ್ಸ್, ಪ್ರಾಮುಖ್ಯತೆಯನ್ನು ನಮಗೆ ತಿಳಿಯಪಡಿಸಿ ನಾವು ಕೂಡ ಇದಕ್ಕೆ ಸಜ್ಜಾಗುವ ಹಾಗೆ ಮಾಡ್ತಾರೆ. ಹಾಗೆ ಇದೊಂದು ಜೈವಿಕ ಪ್ರಕ್ರಿಯೆ ಕೂಡ ಹೌದು. ಹಾಗೆ ಮತ್ತು ಇದಕ್ಕೆ ಒಂದು ಹಸಿರು ಕಾರ್ಡನ್ನು ಕೊಡ್ತಾರೆ. ನಾವು ಈ ಕಾರ್ಡನ್ನು ಹಿಡ್ಕೊಂಡು ಎಲ್ಲ ಕಡೆ ಓಡಾಡೋ ಅವಶ್ಯಕತೆ ಏನೂ ಇಲ್ಲ. ಆದರೆ ಈ ಕಾರ್ಡು ನಮ್ಮ ಒಂದು ಉದ್ದೇಶವನ್ನು ತಿಳಿಯಪಡಿಸುತ್ತೆ. ಮತ್ತು ಈ ಒಂದು ಕಾರ್ಡನ್ನು ನಾವು ಇಟ್ಕೊಳ್ಳೋದು ಯಾಕೆ ಅಂತಂದರೆ, ನಮಗೆ ಅಂಗಾಂಗ ದಾನ ಮಾಡುವ ಉದ್ದೇಶ ಇದೆ ಅನ್ನುವುದನ್ನು ತಿಳಿಯಪಡಿಸೋದಕ್ಕೆ ಹಾಗೂ ನಮ್ಮ ಈ ಆಯ್ಕೆಯ ಬಗ್ಗೆ ನಮ್ಮ ಕುಟುಂಬದವರಿಗೆ ಹಾಗೆ ಸ್ನೇಹಿತರಿಗೆ ಕೂಡ ತಿಳಿಸ್ಬೇಕಾಗೋದನ್ನು ನಾವು ಖಾತರಿಪಡಿಸ್ಕೋಬೇಕಾಗತ್ತೆ. ಮತ್ತು ಭಾರತೀಯ ಕಾನೂನಿನ ಪ್ರಕಾರ ಮರಣದ ನಂತರ ನಮ್ಮ ಅಂಗಾಂಗಗಳನ್ನು ದಾನ ಮಾಡಬೇಕಾ ಅಥವಾ ಬೇಡವಾ ಅನ್ನೋದನ್ನು ನಮ್ಮ ಹತ್ತಿರದ ಸಂಬಂಧಿಕರು ಹಾಗೂ ನಮ್ಮ ಜೊತೆಯಲ್ಲೇ ಇರುವಂತಹ ನಮ್ಮ ಕುಟುಂಬದವರು ನಿರ್ಧಾರ ಮಾಡ್ತಾರೆ. ಯಾಕೆ ಅಂದರೆ ಅವರ ಒಪ್ಪಿಗೆ ಇಲ್ಲದೆ ಇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಿಮಗೆ ಅಂದರೆ ನಾವು ಯಾರು ಅಂಗಾಂಗ ದಾನವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತೀವಲ್ಲ, ನಾವು ಈ ವಿಷಯನ ಮೊದಲೇ ನಮ್ಮ ಕುಟುಂಬದವ್ರ ಜೊತೆಗೆ, ನಮ್ಮ ಸ್ನೇಹಿತರ ಜೊತೆಗೆ ಹಾಗೂ ನಮ್ಮ ಹತ್ತಿರದವರು ಯಾರ ಬಗ್ಗೆ ನಮಗೆ ವಿಶ್ವಾಸ ಇರುತ್ತೋ, ಯಾಕೆ ಅಂತಂದರೆ ಅವರು ಮುಂದೆ ಈ ಒಂದು ಕಾರ್ಯವನ್ನು ಮಾಡುವಲ್ಲಿ ಅವರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಮೊದಲೇ ನಾವು ಚರ್ಚಿಸಿ ನಮ್ಮ ನಿರ್ಧಾರವನ್ನು ಅವರಿಗೆ ಹೇಳಬೇಕಾಗಿರೋದು ತುಂಬ ಮುಖ್ಯ. ಹಾಗಾಗಿ ಈ ಇಚ್ಛೆಗಳನ್ನು ಪೂರೈಸೋದಕ್ಕೆ ಕುಟುಂಬದವರ ಸಹಕಾರವನ್ನು ನಾವು ತಗೊಳ್ಬೇಕಾಗತ್ತೆ. ಮತ್ತು ಈ ಅಂಗಗಳನ್ನು ದಾನ ಮಾಡುವ ಪ್ರತಿಜ್ಞೆ ಮಾಡುವಂತಹ ಒಂದು ವಿಚಾರ ಕೂಡ ಇದೆ. ಇದನ್ನು ಆನ್ಲೈನ್ ಡಿಕ್ಲರೇಷನ್ ಫಾರ್ಮ್ ಅಂತಲೂ ಹೇಳ್ತಾರೆ. ಈ ಆನ್ಲೈನ್ ಡಿಕ್ಲರೇಷನ್ ಫಾರ್ಮ್ನ ನಾವು ಭರ್ತಿ ಮಾಡಿಬಿಟ್ಟು ಅದನ್ನು ನಾವು ಸರ್ಕಾರಿ ನೋಂದಣಿ ಸಂಸ್ಥೆಯೊಂದಿಗೆ ನಾವು ಅದನ್ನು ದಾನಿ ಒಂದು ಕಾರ್ಡನ್ನು ಕಳಿಸ್ತಾರೆ.
ಹಾಗೆ ಎಲ್ಲ ಪ್ರತಿಜ್ಞೆಗಳನ್ನು ರಾಷ್ಟ್ರೀಯ ಅಂಗ ಮತ್ತು ಅಂಗಾಂಗ ಕಸಿ ಸಂಸ್ಥೆಯಲ್ಲಿ ನೋಂದಾಯಿಸಲಾಗುತ್ತದೆ. ಅಷ್ಟೇ ಅಲ್ಲ, ಇದಕ್ಕಾಗಿ ನಮಗೆ ನಮ್ಮ ಹತ್ತಿರದ ಒಂದು NGOಗಳಾಗಿರಬಹುದು, ಹಾಗೆ ಮೆಡಿಕಲ್ ಕಾಲೇಜುಗಳಲ್ಲಿ ಕೂಡ ನಾವು ನಮ್ಮ ಅಂಗಾಂಗ ದಾನವನ್ನು ಮಾಡುವುದರ ಬಗ್ಗೆ ಅಲ್ಲಿ ನಮ್ಮ ಒಂದು ಹೆಸರನ್ನು ಕೊಡಬಹುದಾಗಿದೆ. ಹಾಗೆ ಇವರೆಲ್ಲರೂ ಕೂಡ ನಮ್ಮ ಈ ಉದ್ದೇಶವನ್ನು ಪೂರೈಸುವಲ್ಲಿ ಸಹಕಾರಿಯಾಗ್ತಾರೆ. ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೂ ನಾವು ಮೂಢನಂಬಿಕೆಗೆ ಬಲಿಯಾಗಬಾರ್ದು. ನಾವು ಖಂಡಿತವಾಗಲೂ ಕೂಡ ಅಂಗಾಂಗ ದಾನ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನಾವು ಕಣ್ಣಿಲ್ಲದೆ ಹುಟ್ಟುತ್ತೀವಿ, ಕೈಯಿಲ್ಲದೆ ಹುಟ್ಟುತ್ತೀವಿ, ಇಂತಹ ಒಂದು ಮೂಢನಂಬಿಕೆಗಳಿಗೆ ಖಂಡಿತ ಒಳಗಾಗುವುದು ತಪ್ಪು. ನಾವೇ ನೋಡಿದ ಹಾಗೆ ಎಲ್ಲ ದೊಡ್ಡ ದೊಡ್ಡ ನಮ್ಮ ಸಾಧನೆ ಮಾಡಿರುವಂತಹವರು, ಇತ್ತೀಚೆಗೆ ನಿಧನರಾದಂತಹ ಪುನೀತ್ ರಾಜ್ಕುಮಾರ್ ಅವರು ಸಹ ತಮ್ಮ ಅಂಗ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನಾವು ಕಣ್ಣಿಲ್ಲದೆ ಹುಟ್ಟುತ್ತೀವಿ, ಕೈಯಿಲ್ಲದೆ ಹುಟ್ಟುತ್ತೀವಿ, ಇಂತಹ ಒಂದು ಮೂಢನಂಬಿಕೆಗಳಿಗೆ ಖಂಡಿತ ಒಳಗಾಗುವುದು ತಪ್ಪು. ನಾವೇ ನೋಡಿದ ಹಾಗೆ ಎಲ್ಲ ದೊಡ್ಡ ದೊಡ್ಡ ನಮ್ಮ ಸಾಧನೆ ಮಾಡಿರುವಂತಹವರು, ಇತ್ತೀಚೆಗೆ ನಿಧನರಾದಂತಹ ಪುನೀತ್ ರಾಜ್ಕುಮಾರ್ ಅವರು ಸಹ ತಮ್ಮ ಅಂಗಾಂಗಗಳನ್ನು ದಾನ ಮಾಡಿದ್ದಾರೆ ಅನ್ನೋದನ್ನು ನಾವು ಕೇಳ್ಪಟ್ಟಿದ್ದೀವಿ. ನಾವು ಇವೆಲ್ಲರನ್ನ ನಾವು ಒಂದು ಮಾರ್ಗದರ್ಶನವಾಗಿ ತಗೋಬೇಕು. ಹಾಗೆ ನಾವು ನಮ್ಮ ಅಂಗಾಂಗಗಳನ್ನು ದಾನ ಮಾಡುವುದಲ್ಲಿ ಎರಡು ಮಾತು ಖಂಡಿತ ಇಟ್ಕೊಳ್ಳೇಬಾರ್ದು. ಇದರಿಂದ ನಮ್ಮ ಜೊತೆಯಲ್ಲಿ ನಮ್ಮ ಸಹಬಾಳ್ವೆ, ಅಂದರೆ ನಮ್ಮ ಸಮಾಜದಲ್ಲಿ ನಮ್ಮ ಜೊತೆ ಬದುಕ್ತಾ ಇರುವಂತಹ ನಮ್ಮ ಅಣ್ಣ, ತಮ್ಮ ಮತ್ತು ನಮ್ಮ ಜೊತೆಯಲ್ಲಿ ಇರುವಂತಹ ಸಮಾಜದ ವ್ಯಕ್ತಿಗಳಿಗೆ ಈ ಒಂದು ಅಂಗಾಂಗ ದಾನದಿಂದ ಪ್ರಯೋಜನ ಆಗುತ್ತೆ ಅಂತ ಮನದಟ್ಟು ಮಾಡಿಕೊಂಡು ಇದರ ಮೂಲಕ ನಾವು ಮುಂದುವರಿಯಬೇಕು ಅನ್ನೋದನ್ನು ನಾನು ಖಂಡಿತವಾಗಿಯೂ ಹೇಳೋದಕ್ಕೆ ಬಯಸ್ತೀನಿ. ಈ ಒಂದು ಅವಕಾಶ ಮಾಡಿಕೊಟ್ಟ ಸಂಸ್ಥೆಗೆ.